ಸಿಂಪಲ್. ಕ್ಯಾರೆಟು ಬೀನಿಸ್ ಹಾಕ್ಕೊಳ್ಳಿ. ಎಲ್ಲ ಚೆನ್ನಾಗಿ ಫ್ರೈ ಮಾಡಿ. ಚೆನ್ನಾಗಿ ಫ್ರೈ ಮಾಡಾದಮೇಲೆ ರುಚಿಗೆ ತಕ್ಕ ಉಪ್ಪು. ಉಪ್ಪು ಖಾರ ಕರೆಕ್ಟಾಗಿದ್ರೇ ಟೇಸ್ಟ್ ಚೆನ್ನಾಗಿರ್ತೈತೆ. ಎರಡು ಲೋಟ, ದೊಡ್ಡ ದೊಡ್ಡ ಲೋಟ, ಎರಡು ಲೋಟದಲ್ಲಿ ನೀರು ಹಾಕ್ಕೊಳ್ಳಿ. ಕುದಿ ಬಂದಮೇಲೆ ಶಾವಿಗೆ, ಹುರಿದಿಟ್ಟಿರೋ ಶಾವಿಗೆ ಹಾಕ್ಕೊಂಡು, ಶಾವಿಗೆ ಪೂರ್ತಿ ಮುಳುಗಬಾರ್ದು, ಅರ ಶಾವಿಗೆ ಸಮ ನೀರಿರಬೇಕು. ಆವಾಗಲೇ ಉದುದ್ರವಾಗಿ ಶಾವಿಗೆ ಬರೋದು, ಇಲ್ಲ ಮುದ್ದೆ ಆಗಿಬಿಡ್ತೈತೆ. ಅವಾಗ ಸ ಬೇಯಲಿ ಸ್ವಲ್ಪ. ಸ್ವಲ್ಪ ನೀರು ಪ್ರಮಾಣ ಕಡಿಮೆ ಆಗ್ತೈತೆ ಬೆಂದಮೇಲೆ, ಅದು ಸ್ವಲ್ಪ ಬೆಂದಿರ್ತೈತೆ. ಆವಾಗ ಸ್ವಲ್ಪ ತಿರುಗಿಸ್ಕೊಳ್ಳಿ. ಉರಿ ಸ್ವಲ್ಪ ಕಮ್ಮಿ ಇಡಿ, ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ, ಜಾಸ್ತಿ ಉರಿ ಇಡೋಕ್ಕೆ ಹೋಗಬೇಡಿ. ನೀರು ಕಮ್ಮಿ ಆದಮೇಲೆ ಸ್ವಲ್ಪ ಪ್ಲೇಟ್ ಮುಚ್ಚಿ.
ತಿರುಗಿಸ್ಬಿಟ್ಟು ಒಂದು ತಿರುಗಿಸ್ರಿ, ಸ್ವಲ್ಪ ಸ್ಮೂತಾಗಿ ತಿರುಗಿಸಿ. ಎಲ್ಲ ಸಮ ಮಾಡಿ ತಿರುಗಿಸ್ಬಿಟ್ಟು ತಿರುಗಿಸಿದ್ಮೇಲೆ ಉದುದ್ರವಾಗಿ ಶಾವಿಗೆ ಉಪ್ಪಿಟ್ಟು ರುಚಿಯಾದ ರೆಡಿಯಾಗಿದೆ.